ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸೊ ಗೈಸ್ ನೋಡಿ, ನಮ್ಮ ಜೆ ಡಿ ಶ್ರೀನಾಥ್ ಬ್ರೋ ನಮ್ಮ ಮನೆಗೆ ಬಂದಿದ್ರು. ಏನಕ್ಕೆ ಅಂತಂದರೆ ಸುಮ್ಮನೆ ಟೈಮ್ ಪಾಸ್ ಮಾಡೋದಕ್ಕೆ ಅಂತ. ಡ್ಯೂಟಿ ಎತ್ಕೊಂಡಿದ್ದಾರೆ. ಎಲ್ಲಿಗೆ ಬ್ರೋ ಎತ್ಕೊಂಡಿರೋದು?
White field.
ಎಷ್ಟು ಕೊಟ್ಟ ಅಮೌಂಟು?
ಅಲ್ಲಿಗೆ ಹೋದ್ಮೇಲೆ ಕೊಡ್ತಾನೆ, ಇವಾಗಲೇ ಕೊಡಲ್ಲ ನಮಗೆ.
ಅದು ನನಗೂ ಗೊತ್ತು. ಎಷ್ಟು ತೋರಿಸ್ದ?
ಅದು 22 ಕಿಲೋಮೀಟ್ರಿಗೆ 200 ರೂಪಾಯಿ.
22 ಕಿಲೋಮೀಟ್ರಿಗೆ?
200, 200.
200 ಅಂದರೆ ಇನ್ನೂ 2 ಕಿಲೋಮೀಟ್ರ್ ಎಕ್ಸ್ಟ್ರಾ ಹೋಗ್ತಿದ್ದೀರಾ, ಅದಕ್ಕೆ ಯಾರು ಕೊಡ್ತಾರಂತೆ?
ಅದು ಯಾರು ಕೊಡ್ತಾರೋ ಅದೇನು ಕತೆನೋ, ಅದರಲ್ಲೂ ಬೇರೆ ಕಮಿಷನ್ ಬೇರೆ ಕಟ್ ಮಾಡ್ತಾವನೆ ಈಗ.
ಅದು ಯಾಕೆ ಅಷ್ಟು ಥರ ನಿಂತ್ಕೊಂತ ಇಲ್ಲ ನಿಮ್ಮದು?
ಅದು ನಿಂತ್ಕೊಳ್ಳಲ್ಲ.
ಚೀ, ಡಬಲ್ ಮೀನಿಂಗು, ಹಂಗೆಲ್ಲ ಮಾತಾಡ್ಬಾರ್ದು ಹೋಗಿ. ಓಕೆ bye ಸ್ನೇಹಿತರೆ, ಬಾಯ್ ಹೇಳ್ಬಿಡಿ.
Bye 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 bye.
ಸೊ ಹಂಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. JD Srinath, KD Srinath, JD Srinath bro?
JD Srinath ರೈಡರಪ್ಪ, KD Srinath ಅಂತ ಟೈಪ್ ಮಾಡಕ್ ಹೋಗ್ಬೇಡಿ.
JD Srinath ನೋಡಿ, ಇಲ್ಲಿ ಝೂಮ್ ಮಾಡ್ತೀನಿ. ಅವ್ರ ಹೆಲ್ಮೆಟ್ ಮೇಲೆ, ಹೆಲ್ಮೆಟ್ ಬಿಡಿ ಅದು ನೋಡಿ, ಹೆಲ್ಮೆಟ್ ಮೇಲೆ ಏನಿದೆ ಅಲ್ಲೇ ರೀ, ಅಲ್ಲೇ ರೀ, JD Srinath. So subscribe ಮಾಡ್ಕೊಂಡು ಅವ್ರಿಗೂ ಸಪೋರ್ಟ್ ಮಾಡಿ. ಸೊ ಪ್ರಮೋಷನ್ ಮಾಡಿದ್ದು ಇದಕ್ಕೆ 2000 ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ. 2000 ದುಡ್ಡು ಕೊಡಲಿಲ್ಲ ಅಂದರೆ ಏನು ಮಾಡ್ಬೇಕು ಹೇಳಿ? ಏನು ಮಾಡಬೇಕು ಬ್ರೋ?
ನಿಮ್ಮ ಅಕೌಂಟ್ ಬ್ಯಾನ್ ಮಾಡಿಬಿಡಿ.
ಸೊ ಗೈಸ್, ಈಗ ನಾನು ಡ್ಯೂಟಿ ಶುರು ಮಾಡಬೇಕು. ಎಡಿಟಿಂಗ್ ಮಾಡ್ತಾಯಿದ್ದೀನಿ. ನನಗೆ ಆ್ಯಕ್ಚುಲಿ ಚಿಕ್ಕಪೇಟೆ ಕಡೆ ಡ್ಯೂಟಿ ಬೇಕು, ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಆ ಕಡೆ ಬಿದ್ದ ತಕ್ಷಣ ಎತ್ಕೊಂಡು ಹೋಗ್ತಾ ಇರ್ತೀನಿ.
ಟೂ ಚೀಪ್ ಅನ್ಸ್ಬಿಟ್ಟಿದೆ ಅಂದರೆ ನನಗೆ ಇವತ್ತು ಬೇಡ ನನ್ನ ಕತೆ. ಏನಕ್ಕೆ ಅಂತಂದರೆ RT Nagar, Hebbal RT ನಗರಿಂದ SP ರೋಡ್ಗೆ ಇರುವಂತಹ ಡಿಸ್ಟೆನ್ಸು 8, 8.5 ಕಿಲೋಮೀಟ್ರ್ ಏನೋ, ಹತ್ತತ್ರ 9 ಕಿಲೋಮೀಟ್ರ್ ಅಂತಲೇ ಅಂದ್ಕೊಳ್ಳಿ. 1 ಅವರ್ 1 ಅವರ್ 20 ನಿಮಿಷ ಮೇಲ್ಪಟ್ಟಾಯ್ತು ನಾನು ಬಿಟ್ಟು. 8 ಕಿಲೋಮೀಟ್ರ್ ನಾನು 8.5 ಕಿಲೋಮೀಟ್ರ್ ನಾನು ಇನ್ನೂ ಟಚ್ ಮಾಡೋಕ್ಕಾಗ್ತಾಯಿಲ್ಲ. ಇನ್ನೂ ಹೋಗ್ತಾನೆ ಇದ್ದೀನಿ, ಹೋಗ್ತಾನೆ ಇದ್ದೀನಿ, ಇನ್ನೂ ಮುಟ್ಲಿಲ್ಲ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಐತೆ. ಇವತ್ತು ಏನಕ್ಕೆ ಇಷ್ಟೊಂದು ಜಾಮ್ ಇದೆ ಅಂತಂದರೆ, ಲಾಸ್ಟ್ ಒಂದು ವಾರ ಒಂದೂವರೆ ವಾರ ಸತತವಾಗಿ ಲೀವ್ಸ್ ಇತ್ತು. ಗೌರ್ಮೆಂಟ್ ಹಾಲಿಡೇ, ಹಾಲಿಡೇ ಮತ್ತು ದಸರಾ, ಅದು ಅದು ಇದು ಅಂತ ಸಿಕ್ಕಾಪಟ್ಟೆ ಲೀವ್ಸ್ ಇತ್ತಲ್ಲ. ಎಲ್ಲರೂ ಏನು ಮಾಡಿದ್ರು, ಅವ್ರ ಫ್ಯಾಮಿಲಿಗಳ ಜೊತೆ ಎಂಜಾಯ್ ಮಾಡೋದಕ್ಕೆ ಅಂತ, ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಂತ ಹೋಗ್ಬಿಟ್ಟಿದ್ರು ಜನಗಳೆಲ್ಲ. ಈಗ ಅದೇ ಜನಗಳೆಲ್ಲ ರಿಟರ್ನ್ ವಾಪಸ್ ಬರ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ ಜಾಮ್ ಇದೆ. ನೀವು ನೋಡ್ತಿರೋ ಅಂದರೆ ಯಲಹಂಕ ಕಡೆಯಿಂದ ಬರೋದು ಅಲ್ಲಿ ಹೆಬ್ಬಾಲ್ ಹತ್ರ ಫುಲ್ ಜಾಮು, ಸಿಲ್ಕ್ ಬೋರ್ಡ್ ಹತ್ರ ಫುಲ್ ಜಾಮು, ಪೀಣ್ಯ ಹತ್ರ ಫುಲ್ಲು ಜಾಮು, ಎಲ್ಲ ಕಡೆ ಫುಲ್ಲು ಜಾಮಾಗಿ ಜಾಮಾಗಿ ಒಳಗಡೆ ಗಾಡಿಗಳು ಓಡ್ಸೋಕ್ಕೇ ಕಷ್ಟ ಆಗ್ತಾಯಿದೆ. ಇವತ್ತಂತೂ ನಮಗಂತೂ ಡ್ಯೂಟಿ ಮಾಡೋರ್ಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಡೆಲಿವರಿ ಬಾಯ್ಸ್ಗಾಗಿರ್ಬೋದು, ನಮ್ಮ ಡೆಲಿವರಿ ಬಾಯ್ಸ್ಗಂತೂ ಹಣ್ಣುಗೈ ನೀರುಗೈ ಆಗುತ್ತೆ. ಆಟೋದವ್ರಿಗೂ ಅಷ್ಟೇ, ಮತ್ತು ಕ್ಯಾಬ್ ಅವ್ರಿಗೂ ಅಷ್ಟೇ, ಹಣ್ಣುಗೈ ನೀರುಗೈ ಆಗುತ್ತೆ. ಇವತ್ತು ಸಾಕಾಗ್ಬಿಡುತ್ತೆ. ಇವತ್ತು ನನಗೊತ್ತಿರೋ ಪ್ರಕಾರ ಅರ್ನಿಂಗ್ಸ್ ಮಾಡೋದಕ್ಕಿಂತ ಹೆವಿ ಒದ್ಲಾಡೋದೇ ಜಾಸ್ತಿ ಇರ್ತದೆ. ಮನೆಗೆ ಹೋಗೋಷ್ಟಿಗೆ ಕೈ ಕಾಲು ಎಲ್ಲ ನೋವು ಬಂದ್ಬಿಡ್ತದೆ. ಯಾಕಂತಂದರೆ ಅಷ್ಟು ಟ್ರಾಫಿಕ್ ಜಾಮ್ ಇರುತ್ತೆ ಇವತ್ತು. ಆಲ್ಮೋಸ್ಟ್ ಈಗ ಟೈಮ್ ಎಷ್ಟು ಗೊತ್ತಾ? 11 ಗಂಟೆ. ಇಷ್ಟೊತ್ತಲ್ಲಿ ಇಷ್ಟು ಟ್ರಾಫಿಕ್ ಇದೆ ಅಂದರೆ ನನಗೊತ್ತಿರೋ ಪ್ರಕಾರ ಇವತ್ತು ಬೆಳಗ್ಗೆ ಇನ್ನು ಯಾವ ಲೆವೆಲ್ಗೆ ಇರಬಾರ್ದು ಅಂತ ಇರಬಹುದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಸಿಕ್ಕಾಪಟ್ಟೆ ಕಷ್ಟ ಇದೆ ಇವತ್ತು. ಸೊ ಬನ್ನಿ ನೋಡೋಣ. ಇವತ್ತು ನಾನು ಡ್ಯೂಟಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನಾನು SP road ಕಡೆಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಗೊತ್ತಲ್ಲ, ಯಾವುದಾದ್ರೂ ಒಂದು ಎರಡು ಮೂರು ಆರ್ಡ್ರನ್ನ ಹಾಕೊಳ್ಳೋಣ ಅಂತ. ಆ್ಯಂಡ್ ಇನ್ನೊಂದೇನಂತಂದರೆ, ಇದಕ್ಕೆ ಲೈಕ್ ಒಂದು ಪಾರ್ಸಲ್ ಆರ್ಡ್ರನ್ನ ತಗೊಬಂದೆ ಫಸ್ಟ್ನೇ ಡ್ಯೂಟಿನೇ ರ್ಯಾಪಿಡೋದಲ್ಲಿ. ಎಲ್ಲಿಂದ ಎಲ್ಲಿಗಪ್ಪ ಅಂದರೆ RT ನಗರದಿಂದ SP ರೋಡ್ಗೆ. ಸೊ ಹೋಗ್ತಾ ಇದ್ದೀನಿ, ಬನ್ನಿ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಇದು ಮಾಡೋಣ. ಇವಾಗ ನಾವು ಮೂವ್ ಆಗ್ತಿರುವಂಥ ಸಿಗ್ನಲ್ ಬಂದುಬಿಟ್ಟು first traffic signal in Bengaluru city. So ಇದು ಎಲ್ಲಿದೆ ಅಂತ ನೋಡೋಣ, ಗೆಸ್ ಮಾಡಿ ಕಮೆಂಟ್ ಮಾಡಿ ನೋಡೋಣ. ಫಸ್ಟು ಬೆಂಗಳೂರಲ್ಲಿ ಸಿಗ್ನಲ್ ಬಂದಿದೆ, ಆ ಒಂದು ಈಗ ನಾವೇನು ಜಂಪ್ ಆದ್ವಿ ಸಿಗ್ನಲ್ಲು, ಆ ಸಿಗ್ನಲ್ಲೇ. ಸೊ ಈ ಒಂದು ಸಿಗ್ನಲ್ ಎಲ್ಲಿದೆ ಅಂತ ನೋಡೋಣ, ಗೆಸ್ ಮಾಡಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಈಗ ನೋಡಿ ಬೆಳಗ್ಗೆ ಈ ಕಡೆ ಒಂದು SP ರೋಡ್ಗೆ ಡ್ರಾಪ್ ತಗೊಬಂದಿದೆ, ಡ್ರಾಪ್ ಆಯಿತು. ಇದಕ್ಕೆ ಆ್ಯಕ್ಚುಲಿ ನನಗೆ ಕೊಟ್ಟಿರೋಂಥ ಅಮೌಂಟು 126 ರೂಪಾಯಿ. ಸೊ 126 ರೂಪಾಯಿ ಸಿಕ್ಕೈತೆ ಫಸ್ಟ್ನೇ ಆರ್ಡ್ರು. ಈಗ ನಾನು ಪೋಟ್ರನ್ನ ಆನ್ ಮಾಡ್ತೀನಿ ಇಲ್ಲಿ. ಇವತ್ತು ಜಾಸ್ತಿ ಐಡಿ ಏನಿಲ್ಲ, ಪೋಟ್ರ್ ಒಂದು, ರ್ಯಾಪಿಡೋ ಒಂದು, ಅದ್ರ ಜೊತೆಗೆ ನಮ್ಮ ಹತ್ರ ಇರೋದು ಡೆಲಿವರಿ ಅಂತ. ಸೊ ಪೋಟ್ರಲ್ಲಿ 180 ರೂಪಾಯಿ ಆರ್ಡ್ರ್ ಬಂತು ಯಶವಂತಪುರಗೆ. ಸೊ ಇದು ಹೋಗಲ್ಲ. ಇಲ್ಲಿಂದ ನಾನು ಈಗ ಏನು ಮಾಡ್ತೀನಿ ಅಂತಂದರೆ ಲಾಂಗ್ ಆರ್ಡ್ರ್ಗಳಿಗೆ ಟ್ರೈ ಮಾಡ್ತೀನಿ ಆದಷ್ಟು. ಇಲ್ಲಿಂದ ಎಲ್ಲಾದರೂ ಒಂದು ಮಿನಿಮಮ್ 300 ರೂಪಾಯಿ ಮೇಲ್ಪಟ್ಟ ಆರ್ಡ್ರನ್ನ ಎತ್ಕೊತೀನಿ. ಅದಾದ್ರ ಮೇಲೆ ಅದ್ರ ಜೊತೆಗೆ ಅದೇ ಸೇಮ್ ಅದೇ ಸೈಡೇ ಒಂದು ರ್ಯಾಪಿಡೋದಲ್ಲಿ ಎತ್ಕೊತೀನಿ. ಸೊ ಅದಾದಮೇಲೆ ನೋಡೋಣ. ಈಗ ಯಾವುದು ಡಬಲ್ ಐಡಿಗಳು ಯಾವುದೂ ಇಲ್ಲ. ಸೊ ಇವಾಗೆಲ್ಲ ಬ್ಲಾಕ್ ಮಾಡ್ತಾಯಿದ್ದಾರೆ ಐಡಿಗಳನ್ನ, ಆ್ಯಂಡ್ ಐಡಿಗಳನ್ನ ಬ್ಲಾಕ್ ಮಾಡ್ತಿದ್ದಾರೆ, ಮೊಬೈಲ್ಸ್ನ ಬ್ಲಾಕ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಇವಾಗ ಡಬಲ್ ಐಡಿಗಳೆಲ್ಲ ಮಾಡೋಕೆ ಹೋಗಲ್ಲ. ಮಾಡಿದ್ರು ನೋಡೋಣ ಸಿಕ್ಕರೆ. ಬಟ್ ಇವಾಗ ನಾನು ಮಾಡ್ತಿರೋದು ಒಂದು ರ್ಯಾಪಿಡೋ, ಒಂದು ಪೋರ್ಟ್ರು, ಇನ್ನೊಂದು ಅದ್ರ ಜೊತೆಗೆ ಡೆಲಿವರಿ ಲೋಕಲ್ ಆ್ಯಪ್ ಅಂತಿದೆ. ಸೊ ಅದನ್ನು ಲಾಗಿನ್ ಆಮೇಲೆ ಮಾಡ್ತೀನಿ, ಇವಾಗ ಮಾಡಲ್ಲ. ಸೊ ನೋಡೋಣ ಬನ್ನಿ. 236 ರೂಪಾಯಿ ಬಾನಸವಾಡಿ ಬೇಡ, ಪಿಕಪ್ಪೇ 1.5 ಕಿಲೋಮೀಟ್ರ್ ಐತೆ. ಸೊ ಅದರಿಂದ ಈ ಆರ್ಡ್ರ್ ಬೇಡ. ಸೊ ಗೈಸ್ ನೋಡೋಣ ಬನ್ನಿ, ಯಾವುದಾದ್ರೂ ಡ್ಯೂಟಿ ಎತ್ಕೊಂಡು ಮತ್ತೆ ನಿಮಗೆ ಸಿಗ್ತೀನಿ. ಆ್ಯಂಡ್ ಯಾವ ಕಡೆಗೆ ಎತ್ಕೊಂಡಿದ್ದೀನಿ, ಎಷ್ಟು ಸಿಗುತ್ತೆ, ಅದು ಏನು ಅಂತ ತೋರಿಸ್ತೀನಿ. ಸ್ನೇಹಿತರೆ, ರ್ಯಾಪಿಡೋದಲ್ಲಿ ಒಂದು ಪಾರ್ಸಲ್ನ ರಿಸೀವ್ ಮಾಡ್ಕೊಂಡಿದ್ದೀನಿ, ಪಿಕಪ್ ಲೊಕೇಶನ್ ಹತ್ರ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಕಸ್ಟಮರ್ ಫೋನ್ ಮಾಡಿಬಿಟ್ಟು 50 ಕೆಜಿ ಇದೆ ಅಂತಂದರು. ನಾನು ಇದ್ಕೊಂಡು ಸರ್ 50 ಕೆಜಿ ಅಂದರೆ ಲಿಮಿಟೇ ಬಂದು 5ರಿಂದ 10 ಕೆಜಿ ಅಷ್ಟೇ ಸರ್, ನೀವು 50 ಕೆಜಿ ಕೊಟ್ಟರೆ ಹಿಂಗೆ ಅಂದೆ. ಸರ್ 50 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಅಂದರು. ಸರ್ ಏನು ಸರ್ ಮಾತಾಡ್ತಿದ್ದೀರಾ ಅಂತಂದಕ್ಕೆ ನಾನು ನೀವೇ ಕೇಳಿ ಎಷ್ಟು ಅಂತ, ನಾನು 150 ರೂಪಾಯಿ ಅಂದೆ. ಅವರು ಲಾಸ್ಟ್ಗೆ 100 ರೂಪಾಯಿ ಕೊಟ್ಕೊಂಡಿದ್ದಾರೆ. ಸೊ ಬನ್ನಿ ಏನಿದೆ ಐಟಮ್ನ ನೋಡೋಣ, ನೋಡ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ಏನು ಅಂಗಡಿ ಹೆಸರು? Kerala Express, Kerala Express Logistics. ಅಣ್ಣ ರ್ಯಾಪಿಡೋ ಬುಕ್ ಮಾಡಿದ್ದಾರೆ, ಒಂದು ನಿಮಿಷ ಕಾಲ್ ಮಾಡ್ತೀನಿ ಅವ್ರಿಗೆ. ಸಾವು ಮಾರ. ಹಲೋ ಸರ್, ಇಲ್ಲಿ ಕೇರಳ ಎಕ್ಸ್ಪ್ರೆಸ್ ಹತ್ರ ಬಂದಿದ್ದೀನಿ ಪಿಕಪ್ಗೆ.
ಹಲೋ. ಅಲ್ಲಿ ಎದುರುಗಡೆ ನಿಮ್ಗೆ ಅವ್ರ ನಂಬರ್ ಮೆಸೇಜ್ ಮಾಡಿದ್ದೆ ನೋಡಿ, ನೋಬೆಲ್ ಹಾರ್ಡ್ವೇರ್ ಅಂತ.
ಯಾವುದು?
Nobel hardware.
Novel ಆರ್ಡ್ವೇರಾ?
ಹಾ.
ಎದುರುಗಡೆ ಯಾವುದು ಸರ್?
ಅವ್ರ ನಂಬರ್ ಮೆಸೇಜ್ ಮಾಡಿದ್ದು ಬಂತ, SMS ಮಾಡಿದ್ದೆ, ನಾರ್ಮಲ್ ಮೆಸೇಜ್.
ಎಲ್ಲಿ ಈಗ ಎಕ್ಸಾಕ್ಟಾಗಿ ನಾನು ಇಲ್ಲೇ ಇದ್ದೀನಲ್ಲ. ನೋವೆಲ್ ಹಾರ್ಡ್ವೇರ್ ಅಂತೆ. ನೋಬೆಲ್ ಹಾರ್ಡ್ವೇರಾ?
ಹೌದೌದು.
Okay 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 okay.
ಸಿಕ್ತಾ?
ಹಾಂ, ಅಲ್ಲೇ ಇದ್ದೀನಿ. ಅವ್ರಿಗೆ ಕಾಲ್ ಮಾಡಿ ಹೇಳ್ತೀರಾ ಸ್ವಲ್ಪ ಕೆಳಗಡೆ ಐಟಮ್ ತೊಗೊಬರೋಕ್ಕೆ?
ಹಾಂ, ಹೇಳ್ತೇನೆ ಸರ್.
ನಾನು ಕೆಳಗಡೆ ಇದ್ದೀನಿ. ಹಾಗೆ ಲೈನ್ಗೆ ಹಾಕಿ, ಇಲ್ಲಾಂದರೆ ಕಾನ್ಫರೆನ್ಸ್ ಹಾಕಿ. ಸೊ ನೋಡಿ, ಕಸ್ಟಮರ್ಸು ಈ ಥರ ಮಾಡ್ತಾರೆ. ಹಾಕೋದೇ ಒಂದು ಅಡ್ರೆಸ್ಸು, ಅಲ್ಲೋಗಿ ಪಿಕ್ ಮಾಡೋಕ್ಕೆ ಹೇಳೋದೇ ಒಂದು ಅಡ್ರೆಸ್ಸು. ಈಗ ನಾನು ಹೋಗ್ಬಿಟ್ಟು ಇಲ್ಲಿ ಕಸ್ಟಮರ್ ಹತ್ರ ಹೋಗ್ಬಿಟ್ಟು ಇಲ್ಲಿ ಕೇರಳ ಎಕ್ಸ್ಪ್ರೆಸ್ ಅಂತ ಹಾಕೋರೆ, ಅಲ್ಲಿ ಹೋಗಿ ಕೇಳ್ತಾ ಇದ್ದೀನಿ. ಅವ್ರು ನಮಗೆ ಗೊತ್ತಿಲ್ಲ ಅಂದರೆ ಅವರು ಗೊತ್ತಿಲ್ಲ ಅಂತವ್ರೆ. ನೋಡಿ, ಇಲ್ಲೇ ಇದೆ ಯಾವುದೋ ಹೋಟ್ಲ್ ಹೆಸರಿದೆ, ಆ ಹೋಟ್ಲನ್ನ ಲ್ಯಾಂಡ್ ಮಾರ್ಕ್ ಹಾಕ್ಬೋದಿತ್ತು, ಬಟ್ ಆದರೂ ಹಾಕಲ್ಲ. ಸೊ 50 ಕೆಜಿ ಅಂತೆ, ಅದೇನಿದೆ ಅಂತ ನೋಡೋಣ ಬನ್ನಿ. 50 ಕೆಜಿ ಅಂತಂದ ತಮಾಷೆ ಅಲ್ಲ ಸರ್. ಪೋರ್ಟ ರ್ಯಾಪಿಡೋ.
ಹಾಂ,
ಹಾಂ
ಬೈಕ್ ನಂಬರ್.
ಹಾಂ, 50 ಕೆಜಿ ಬ್ಯಾಗ್ ಇದೆ ಅಂದರು.
ಸರ್, ಬಿಲ್ ಕೊಟ್ಬಿಡಿ ಕಸ್ಟಮರ್ಗೆ. ಅದೇ vehicle number.
KA 04.
Hello sir, sir, metal ಕೊಡ್ತಾ ಇದ್ದೀನಿ ಸರ್. ಪೇಮೆಂಟ್ ಇವತ್ತು ಮಾಡಿಸಿ sir, please sir, special request. Payment ತುಂಬ ಕ್ರಿಟಿಕಲ್ ಇದೆ sir. Okay.
KA 04 KQ KQ K K K for Karnataka, KQ 6876
ಹಾಂ, A 687.
6 90.
Mobile number ತಮ್ಮದು? Okay.
Okay, thank you sir. वो गया लेके जाए उसको बोला ओला गाड़ी, ओला गाड़ी भैया भैया ओला ओला. हाँ, thank you भैया. ಚಿಕ್ಕಪೇಟೆ ಕಲಾಸಿಪಾಳ್ಯ ಕಡೆ ಬಂದ್ಬಿಟ್ರಂತೂ ಈ ಸಂಧಿ ಗುಂದಿಗಳಲ್ಲಿ ಗಾಡಿ ಓಡಿಸೋದಕ್ಕೇ ಸಾಕಾಗ್ಬಿಡುತ್ತೆ ಅಂತ ಹೇಳ್ಬೋದು. ಅದು ಈ ಮೊದಲೇ ರೋಡ್ಗಳು ಚಿಕ್ಕಪುಟ್ಟ ಇರ್ತವೆ, ಅದರಲ್ಲೂ ಬೇರೆ ಇವ್ರುಗಳು ಬೇರೆ ಈ ಥರ ನೋಡಿ ಈ ಥರ ಆಗ್ಬಿಟ್ಟಿರ್ತಾರ. ಸೊ ಸಿಕ್ಕಾಪಟ್ಟೆ ಕಷ್ಟ.
ಬೇರೆನಾ?
ಗಾಡಿ ಬೇರೆ ಇದೆ ಅಣ್ಣ. ಇದು OTP ಹೇಳಿ.
1044.
10. ಅಣ್ಣ, ಅಲ್ಲಿ ಪೇಮೆಂಟ್ ಯಾರು ಮಾಡೋದು?
ನಾನೇ
ಇದು ಎಷ್ಟಾಗಿದೆ ಅಮೌಂಟು?
ಎಷ್ಟೋ ತೋರಿಸ್ತಾ ಇಲ್ಲ, 200 ರೂಪಾಯಿನ ತೋರಿಸ್ತಾ ಇದೆ.
ಓಕೆ, ಒಂದು 20 ರುಪೀಸ್ ಎಕ್ಸ್ಟ್ರಾ ಮಾಡಿ, ಯಾಕಂದರೆ ಇದು ನೀವು ಪಾರ್ಸಲ್ ಬುಕ್ ಮಾಡಬೇಕು, ಅದಕ್ಕೆ ಕಮಿಷನ್ ಕಟ್ಟಾಗುತ್ತೆ ಬೈಕಿಗೆ, ಅದಕ್ಕೋಸ್ಕರ ಒಂದು 30 ರುಪೀಸು ಎಕ್ಸ್ಟ್ರಾ ಮಾಡಿ.
ಹಾಂ,
ಡಿಕ್ಕಿಗೆ ಹಾಕ್ಬಿಡಿ ಹಂಗೆ.
ಅಲ್ಲಿಗೆ ಹೋಗಿ ಕಾಲ್ಗೆ ಅವ್ರ ನಂಬರಣ್ಣ, ಅವ್ರ ನಂಬರು
ಹಾಂ, ಕಂಪ್ನಿ ಅದು ದೊಡ್ಡದು.
ದೊಡ್ಡದಾ? ಓಕೆ, ಅವ್ರನ್ನ ನಿಮಗೆ ಕಾಲ್ ಮಾಡ್ತೀನಿ ಬಿಡಿ ಅಲ್ಲಿ ಹೋದ್ಮೇಲೆ.
ತಗೊಳ್ತಾರೆ. ವಾಟ್ಸಪ್ ಮಾಡಿ ಇದನ್ನು ಸ್ಟ್ಯಾಂಪ್ ಮಾಡಿ, ಸ್ಟ್ಯಾಂಪ್ ಮಾಡಿ ವಾಟ್ಸಪ್ ಮಾಡಿ ಅಷ್ಟೇ.
ಹಾಂ, ಏನು ಮಾಡಬೇಕು ಇದಕ್ಕೆ?
ಸ್ಟ್ಯಾಂಪ್ ಮಾಡಿ
ಸ್ಟ್ಯಾಂಪ್ ಮಾಡಿ ನಿಮಗೆ ವಾಟ್ಸಪ್ ಮಾಡಬೇಕಾ? ನನಗೆ ವಾಟ್ಸಪ್ಪಲ್ಲಿ ಆಯ್ ಅಂತ ಹಾಕಿರಿ.
ಆಯ್ತು, ಕಳಿಸು, ಲೊಕೇಶನ್ ಕಳಿಸು.
ಹಾಂ, ಕಳಿಸಿ. ಓಕೆ, ನಾನು ಹೋಗಿ ಮಾಡ್ತೀನಿ.
TV Peenya.
Okay, payment ನೀವೇ ಮಾಡೋದಲ್ಲ? 30 ರುಪೀಸ್ ಎಕ್ಸ್ಟ್ರಾ ಮಾಡಿ. ಓಕೆ ಅಣ್ಣ, thanks ಅಣ್ಣ. ಸುಮಾರು ಜನ ನೀವು ಅನ್ಕೊತೀರಾ ಡೆಲಿವರಿ ಜಾಬ್ ಅಂತಂದರೆ ಈಸಿ ಅಂತ ಅನ್ಕೊತೀರಾ. ಆದರೆ ನಿಜ ಹೇಳ್ಬೇಕಂದ್ರೆ ಡೆಲಿವರಿ ಜಾಬಲ್ಲಿ ಎಷ್ಟು ಈಸಿ ಅಂತ ಇರ್ತದೆ ಅಷ್ಟೇ ಕಷ್ಟ ಇರ್ತದೆ. ನೀವು ಎಷ್ಟು ಆರಾಮಾಗಿ ಎಫರ್ಟ್ ಅಂದರೆ ಕೆಲಸ ಮಾಡ್ತೀನಿ ಅಂತ ಅನ್ಕೊಂತೀರಾ ಅಷ್ಟೇ ಎಫರ್ಟ್ ಹಾಕಿ ಕೆಲಸ ಮಾಡಬೇಕಾಗುತ್ತೆ. ಪ್ರತಿದಿನ ಒಂದೇ ಥರ ಇರಲ್ಲ ಡೆಲಿವರಿ ಜಾಬ್ ಅನ್ನೋದು. ಪ್ರತಿದಿನ ಒಂದೇ ದಿನ ಒಂದೇ ಥರ. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕಂಪ್ನಿ ಕೆಲಸಕ್ಕೆ ಹೋದರೆ ಇದೇ ಕೆಲಸ ಅಂತ ಇರ್ತದೆ ನಿಮಗೆ, ಇದೇ ಥರ ಅಂತ ಇರ್ತದೆ. ಬಟ್ ಆದರೆ ಡೆಲಿವರಿ ಜಾಬಲ್ಲಿ ದಿನಕ್ಕೆ ಒಂದೊಂದು ಥರ ಇರ್ತದೆ. ಒಂಥರ ಕಸ್ಟಮರ್ಸ್ನ ಫೇಸ್ ಮಾಡ್ತೀವಿ, ಒಂಥರ ರೆಸ್ಟೋರೆಂಟ್ಸ್ನ ಫೇಸ್ ಮಾಡ್ತೀವಿ, ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಈಗ ನೋಡಿ ಐಟಮ್ಸ್ನ ಫೇಸ್ ಮಾಡ್ತೀವಿ. ಆ್ಯಂಡ್ ರೋಡ್ಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಅಂತ ಇರೋಂಥ ರೋಡ್ಗಳಲ್ಲಿ ಜನನ ಫೇಸ್ ಮಾಡ್ತೀವಿ. ಒಂದೊಂದು ಥರನೇ ಇರಲ್ಲ. ಇವತ್ತು ನೋಡಿ ಸಿಕ್ಕಾಪಟ್ಟೆ ಜಾಮ್ ಇದೆ. ಅಂದರೆ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದ್ರೆ ಒಂದು 1000 ರೂಪಾಯಿ ಮಾಡಿದ್ರೆ ಮಹಾ ಹೆಚ್ಚು. Because ತುಂಬ ಟ್ರಾಫಿಕ್ ಇದೆ. ಏನಕ್ಕೆ ಅಂತಂದರೆ ನಾನು ಆಗಲೇ ಹೇಳ್ದಂಗೆ ಲಾಸ್ಟು 3-4 ಡೇಸು ಲಾಸ್ಟ್ ವೀಕೆಲ್ಲ ಆಲ್ಮೋಸ್ಟ್ ರಜೆಗಳಿತ್ತು. ಜನ ಎಲ್ಲ ಹಾಲಿಡೇಸ್ನ ಎಂಜಾಯ್ ಮಾಡೋದಕ್ಕೆ ಅವರವರ ಊರುಗಳಿಗೆ ಹೋಗ್ಬಿಟ್ಟಿದ್ರು. ಸೊ ಇವಾಗೆಲ್ಲ ಜನಗಳು ಬರ್ತಾ ಇರೋದ್ರಿಂದ ನೋಡಿ ಎಷ್ಟೊಂದು ಜಾಮ್ ಇದೆ. ಸೊ ಈಗ ನಾನೇನು ಮಾಡ್ತೀನಿ ಅಂದರೆ ಈಗ ಆ್ಯಕ್ಚುಲಿ 2 ಆರ್ಡ್ರನ್ನ ಪಿಕ್ ಮಾಡ್ಕೊಂಡಿದ್ದೀನಿ. 2 ಆರ್ಡ್ರು ಡ್ರಾಪ್ ಮಾಡಿಬಿಟ್ಟು ನೋಡೋಣ. ಸೊ ಅದಾದಮೇಲೆ ಇವತ್ತು ಹೆಂಗಾಗುತ್ತೆ ಅಂತ. ಬಟ್ ಇವತ್ತು 1000 ಆದರೆ ಒಂಥರ ಖುಷಿ ಪಡಬೇಕು, 1000 ಅಂತೂ. ಇಲ್ಲ ನಾನು ಇವತ್ತು 2000 ಮಾಡ್ತೀನಿ ಅಂತಂದರೆ ಈ ಟ್ರಾಫಿಕಲ್ಲಿ ಸ್ವಲ್ಪ ಕಷ್ಟನೇ. ಸೊ ಇನ್ನೊಂದು ಮೈಕೈ ನೋವು ಜಾಸ್ತಿ ಬರುತ್ತೆ ಈ ಟ್ರಾಫಿಕಲ್ಲಿ ಗಾಡಿನ ಓಡಿಸಿ ಓಡಿಸಿ ಓಡಿಸಿ. ಅದರಲ್ಲೂ ನಮ್ಮ ಈ ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ ನನಗೆ ಓಕೆ, ಮತ್ತು ಈ ವಿತೌಟ್ ಗೇರ್ ಗಾಡಿಗಳು ಓಕೆ. ಬಟ್ ಗೇರ್ ಗಾಡಿಗಳಂತೂ ನಿಜ ಹೇಳ್ತೀನಿ, ಹೊಡೆಯೋರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಆ ಗೇರ್ ಗಾಡಿಗಳನ್ನ ಓಡಿಸೋರು ನಿಜವಾಗ್ಲೂ ವಾಟ್ಸಪ್ ಹೇಳಬೇಕು, ಗೇರ್ ಹಾಕಬೇಕು, ತೆಗಿಬೇಕು, ಕೈ ಕಾಲು ಎಲ್ಲ ನೋವು ಮಾಡ್ಕೊಬೇಕು. ಸೊ ಕಷ್ಟ ಇದೆ ಇವತ್ತಿನ ದಿನ ಅಂತೂ ಡೆಲಿವರಿ ಜಾಬ್ ಅಂತೂ ಮಾಡೋರ್ಗಂತೂ ಕಷ್ಟ ಇದೆ. ಹಣ ತಗೊಳ್ಳಿ, ಅದಕ್ಕೊಂದು ಸೀಲ್ ಹಾಕ್ತೀರಾ? ಇದೆ ಒಂದು ನಿಮಿಷ. ಐಟಮ್ ಕೊಡಬೇಕು.
ಭಯ ಮೆಟೀರಿಯಲ್ ಇದೆ, ಒಂದು ನಿಮಿಷ ಸರ್, ಫೋನ್ ಕೊಟ್ಟೆ. ಭಯ ಭಯ ಆ್ಯಕ್ಚುಲಿ ನಾಗಸಂದ್ರ ಹತ್ರ ಡ್ರಾಪ್ ಇತ್ತು, ನಾಗಸಂದ್ರ ಹತ್ರ ಡ್ರಾಪ್ ಮಾಡಿದೆ. ಸೊ ಆ್ಯಕ್ಚುಲಿ ಈಗ ನಂದು ಗಾಡಿ ಒಂಚೂರು ಯಾಕೋ ಪ್ರಾಬ್ಲಮ್ ಕೊಡ್ತೈತೆ. ಏನಪ್ಪ ಅಂತಂದರೆ ಬ್ರೇಕ್ ಹಾಕಿದ್ರೆ ಹಿಂದೆ ಮುಂದೆ ಎಲ್ಲ ಸೌಂಡ್ ಬರ್ತೈತೆ. ಮೋಸ್ಟ್ಲಿ ಬ್ರೇಕ್ ಪ್ಯಾಡ್ ಏನಾದರೂ ಇಶ್ಯೂ ಇದೆ ಗೊತ್ತಿಲ್ಲ. ಮತ್ತು ಮೊನ್ನೆ ಇನ್ನೊಂದು ಬೆಲ್ಟ್ದು ಒಂಚೂರು ಲೂಸ್ ಆಗಿಬಿಟ್ಟಿದೆ. ಅಂದರೆ ಅದು ಬೆಲ್ಟು ಬಂದ್ಬಿಟ್ಟು ಟೈಟ್ ಇಲ್ಲ, ಟೈಟ್ ಇಲ್ದಿರೋದ್ರಿಂದ ಸೌಂಡ್ ಬರ್ತೈತೆ. ಅದಕ್ಕೋಸ್ಕರ ಅದೊಂಚೂರು ರೆಡಿ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಬಂದಿದ್ದೀನಿ. ಇಲ್ಲೇ ನಿಯರ್ ಇತ್ತು. ಸೊ ಮೋಸ್ಟ್ಲಿ ಬ್ರೇಕ್ ಪ್ಯಾಡ್ಸ್ ಹೋಗಿದೆ. ಸೊ ಅದಕ್ಕೋಸ್ಕರ ಬ್ರೇಕ್ ಪ್ಯಾಡ್ಸನ್ನ ರೆಡಿ ಮಾಡಿಸ್ಕೊಂಡು ಒಂಚೂರು ಗಾಡಿನ ರೆಡಿ ಮಾಡಿಸ್ಕೊಳ್ಳೋಣ ಅಂತ. ನೋಡಿ ನಮ್ಮ ಅಣ್ಣ ಬಂದು ಬರ್ತಿದ್ದಾರೆ. ಯಾವುದು ಗುರು ಇದು ಸೈಕು, ಯಾವುದು ಇದು? BMWನಾ? ಹಳೆಯ ಗಾಡಿ ಅಲ್ಲ.
Harley Davidson.
So ಈಗ ನಾವು ಬಂದಿರೋದು SR, ಅದೆಲ್ಲೋ ಇನ್ನೊಂದು ಕಾಣಿಸ್ತಿಲ್ಲ, SRC. So SRC electric scooty service. So ಆ ಗಾಡಿ ರೆಡಿ ಮಾಡ್ಸೋಣ ಅಂತ ಬಂದಿದ್ದೀನಿ. ಸೊ ಈಗ ನಮ್ಮ ಸಂತೋಷ್ ಬೋನಸ್ ಕೊಡ್ತಾನೆ, ಏನಕ್ಕೆ ಅಂದರೆ ಹಬ್ಬ ಮಾಡಿದ್ದಾನೆ. ಬೋನಸ್ ಕೊಡಲ್ಲ, ಎಷ್ಟು ಕೊಡ್ತೀಯ? ಹಾಂ. ಸೊ ಗೈಸ್, ತುಂಬ ಜನ ನನಗೆ ಕೇಳ್ತಾ ಇದ್ದೀರಿ, ಅಂದರೆ ಇನ್ಸ್ಟಾಗ್ರಾಮಲ್ಲಿ ಆಲ್ಮೋಸ್ಟು ಸರ್ವಿಸ್ ಸೆಂಟ್ರ್ ಅಡ್ರೆಸ್ಸು so ಎಲ್ಲ ಕಡೆನೂ ಇದೆ, ಬಟ್ ಆದರೂ ಕೇಳ್ತಾರೆ, ಗೊತ್ತಿದ್ರೂ ಕೇಳ್ತಾರೆ. ನನಗದೇ ಬೇಜಾರು. ಹೆಸರುಘಟ್ಟ ಮೈನ್ ರೋಡು, ತರಬ್ನಲ್ಲಿ, ಸುಭಾಷ್ ನಗರ, ರಾಮಯ್ಯ ಬಡಾವಣೆ ರೋಡು, ಬೆಂಗಳೂರು 560090. ಸೊ ಎಕ್ಸಾಕ್ಟ್ ಲೊಕೇಶನ್ ಅಂದರೆ ಹೆಸರುಘಟ್ಟ ರೋಡಲ್ಲಿ ಸಿಗುತ್ತೆ. ನಿಮ್ಮ ನಂಬರ್ ಇದೆ, ನಮ್ಮ ಬಾಸ್ದು ನಂಬರ್ ಯಾವುದು? 8073767451. ಸೊ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಗಾಡಿ ಇಶ್ಯೂ ಏನು ಅಂತಂದರೆ ಅವ್ರು ಬಂದು ಅಂದರೆ ಲೈಕ್ ಅಡ್ರೆಸ್ ಕಳಿಸ್ತಾರೆ. ಆ್ಯಂಡ್ ಸುಮ್ಮನೆ ಕಾಲ್ ಮಾಡಬೇಡಿ ಅಷ್ಟೇ, ಅಡ್ರೆಸ್ಗೆ ಹಾಕಿ ಅವರೇ ಅಡ್ರೆಸ್ ಕಳಿಸ್ತಾರೆ, ಬಂದು ರೆಡಿ ಮಾಡಿ. ಇದೇನು ಸರ್ ಗಾಡಿ ರೆಡಿ ಆಗಿರೋದು ಈಗ?
ಇದು ಫುಲ್ ಸರ್ವಿಸ್ ಆಗಿರೋದು ಗಾಡಿ.
ಯಾವಾಗ ಕೊಟ್ಟಿದ್ದು ಕಸ್ಟಮರ್ ಇದು?
ನಿನ್ನೆ ಕೊಟ್ಟಿದ್ದು.
ನೆನ್ನೆ ಕೊಟ್ಟಿದ್ದು, ಫುಲ್ ಇವತ್ತು ರೆಡಿ ಇದೆ.
ಇದು ಪಾಪ ಇದು ತುಮಕೂರಿಂದ ಬಂದುಬಿಟ್ಟು ಹೋಗಿದ್ದಾರೆ ಗಾಡಿ.
ತುಮಕೂರಿಂದ ಬಂದಿರೋದು, ಸೂಪರ್. ಸೊ ನಿನ್ನೆ ಎಷ್ಟು ಗಂಟೆ ಕೊಟ್ಟರು?
ನಿನ್ನೆ ಸಾಯಂಕಾಲ 6:30 ಕೊಟ್ಟರು.
ಸೊ ನಿನ್ನೆ ಸಾಯಂಕಾಲ 6:30 ಕೊಟ್ಟಿರೋದು. ಈಗ ಟೈಮು 2 ಗಂಟೆ ಆಗಲೇ ಎಲ್ಲ ಫುಲ್ ರೆಡಿ ಇದೆ. ಏನೇನು ಇಶ್ಯೂ ಇತ್ತು?
ಇದು full general service, brake pads ಮತ್ತು ESI lock ಹೋಗಿತ್ತು ಅವ್ರದ್ದು.
ಓಕೆ, ಇಷ್ಟೂ ಇಷ್ಟೊತ್ತಿಗೆ ರೆಡಿ ಮಾಡಿಕೊಟ್ಟಿದ್ಯಾ. ಅದೇ ಅಕಸ್ಮಾತ್ ಇದನ್ನು ಸರ್ವಿಸ್ ಸೆಂಟ್ರಲ್ಲಿ ಅಂದರೆ ಓಲಾ ಸರ್ವಿಸ್ ಸೆಂಟ್ರಲ್ಲಿ ಬಿಟ್ಟಿದ್ದಿದ್ರೆ ನನಗೆ ಗೊತ್ತಿರೋ ಪ್ರಕಾರ ಮಿನಿಮಮ್ 1 ವೀಕ್ ಟೈಮ್ ಕೇಳ್ತಿದ್ರು, ಇಲ್ಲಾಂದರೆ ಒಂದು 2 ಡೇಸ್ ಆದರೂ, 1 ಡೇ ಅಂತ ಒಂದು 2 ಡೇಸ್ ಅಂತೂ ಪಕ್ಕ ಕೇಳ್ತಿದ್ರು. ಬ್ರೇಕ್ ಪ್ಯಾಡ್ಗೆ ವಾರ ಬೇಕು ಅನ್ನೋರು. ಸೊ ನೋಡಿ ಇಲ್ಲಿ ಓನ್ಲಿ ಓಲಾ ಅಲ್ಲ, ಎಲ್ಲ ಗಾಡಿನೂ ರೆಡಿ ಮಾಡಿಕೊಡ್ತಾರೆ. ಎಲೆಕ್ಟ್ರಿಕ್ ಗಾಡಿ, ಎಕ್ಸ್ಪೆಷಲಿ ಎಲೆಕ್ಟ್ರಿಕ್ ಗಾಡಿ. ಸೊ ಯಾರಿಗಾದರೂ ರೆಡಿ ಮಾಡಿಸೋಂಥದ್ದಿದ್ದರೆ ಆ ನಂಬರ್ ಆಗಲೇ ಹೇಳಿದ್ನಲ್ಲ, ಸೊ ಕೆಳಗಡೆ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಆಯ್ ಅಂತ ಹಾಕಿ ಅವ್ರ ಅಡ್ರೆಸ್ ಕಳಿಸ್ತಾರೆ, ಬಂದು ರೆಡಿ ಮಾಡಿಸ್ಕೊಳ್ಳಿ. ಈಗ ನನ್ನ ಗಾಡಿನ ಸರ್ವಿಸ್ ಮಾಡಿಸ್ಕೊಂಡು ಮತ್ತೆ ನಿಮಗೆ ಸಿಗ್ತೀನಿ.
ಸೊ ಗೈಸ್, ಫೈನಲಾಗಿ ಈಗ ಟೈಮ್ ಬಂದುಬಿಟ್ಟು 7:40 ಆಗಿದೆ. ಮೂವಿಗೆ ಹೋಗಿ ಮೂವಿ ಮುಗಿಸ್ಕೊಂಡು ಬಂದ್ವಿ. ಕಾಂತಾರ, ಅಬ್ಬಾ what a movie ಗುರು. ಅದ್ರ ಬಗ್ಗೆ ಸೀರಿಯಸ್ಲಿ ನಾನು ಇಲ್ಲಿ ಮಾತಾಡೋಕ್ಕಾಗಲ್ಲ. ನಿಮಗೊಂದು ಅದ್ರ ಬಗ್ಗೆ ಸ್ಪೆಷಲ್ ವೀಡಿಯೋನ ಮಾಡಿ ನಂದು ಇನ್ನೊಂದು ಚಾನಲಲ್ಲಿ ಹಾಕಿರ್ತೀನಿ, SRK ವ್ಲಾಗ್ಸಲ್ಲಿ. ಸೊ ಅದನ್ನು ನಿಮಗೆ ಮೋಸ್ಟ್ಲಿ ಈ ವಿಡಿಯೋ ಬಿಟ್ಟಾಗಲೇ ಅದನ್ನು ರಿವ್ಯೂ ಮಾಡಿ ಬಿಟ್ಟಿರ್ತೀನಿ. ಸೊ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ್ಯಂಡ್ ಇದೇ ಚಾನಲಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ನೋಡಿ ಆ ರಿವ್ಯೂ ಮೂವಿ ಬಗ್ಗೆ ಹೆಂಗೆ ಅಂತ ನಾನು ಅದರಲ್ಲೇ ಹೇಳಿರ್ತೀನಿ. ಆ್ಯಂಡ್ ಇವತ್ತಿನ ಅರ್ನಿಂಗ್ಸ್ನ ನೋಡೋದಾದರೆ ಎರಡೇ ಡ್ಯೂಟಿನೇ ಮಾಡಿದ್ದು, ಎರಡಲ್ಲ ಮೂರು ಡ್ಯೂಟಿ ಮಾಡಿದ್ದು. ಒಂದು ಮನೆಯಿಂದ ಇದಕ್ಕೆ ಯಾವುದು ಸಂಪಂಗಿ ರಾಮನಗರ ನಿಯರ್ ಬೈ ಅಲ್ಲಿಗೆ ಹೋಗಿದ್ದು. ಅಲ್ಲಿಂದ ಮತ್ತೆ ಡ್ರಾಪು ಬಂದು ನಾಗಸಂದ್ರ ಚಿಕ್ಕಬಿದರ್ಕಲ್ ಕಡೆಗೆ ಬಂದಿದ್ದು. ಟೋಟಲಾಗಿ ಒಂದು 600 ರೂಪಾಯಿ ಆಗೈತೆ ಇವತ್ತು. ಸೊ ಅಷ್ಟೇ. ಅದಾದಮೇಲೆ ಈಗ ಆನ್ ಮಾಡಿದ್ದೀನಿ ಡ್ಯೂಟಿನ, ಬಟ್ ಆದರೆ ಸಿಗುತ್ತಾ ಸಿಗಲ್ಲ ಗೊತ್ತಿಲ್ಲ. ಬಟ್ ಆದರೆ ಆನ್ the way ಮನೆ ಕಡೆಗೆ ಸಿಕ್ಕಿದ್ರೆ ಮಾತ್ರ ಹಾಕ್ಕೊಂಡು ಹೋಗ್ತೀನಿ. Because of ಮನೆಯಲ್ಲಿ ಒಂಚೂರು ವೀಡಿಯೋಸ್ನ ಎಡಿಟ್ ಮಾಡೋ ಕೆಲಸಗಳು ಜಾಸ್ತಿ ಇರೋದ್ರಿಂದ. ಸೊ ಈಗ ಮನೆ ಕಡೆಗೆ ನನ್ನ ಪಯಣ. ಆನ್ the way ಸಿಕ್ಕಿದ್ರೆ ಸಿಗ್ತೀನಿ ನಿಮಗೆ, ಇಲ್ಲ ಅಂತಂದರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಕಸ್ಮಾತ್ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಬಾಯ್ ಫ್ರೆಂಡ್ಸ್.